ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ಇವರು ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿಗಳನ್ನು ದಾವಣಗೆರೆ, ಹಾವೇರಿ ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಒಟ್ಟು ಹದಿನೇಳು ರೈತ ಉತ್ಪಾದಕ ಕಂಪನಿಗಳನ್ನು ಕೃಷಿ ಇಲಾಖೆಯ ಸಹಕಾರದೊಂದಿಗೆ ಸ್ಥಾಪನೆ ಮಾಡಲಾಗಿದೆ. ಮುಖ್ಯವಾಗಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಮತ್ತು ರೈತರ ಸಹಕಾರದೊಂದಿಗೆ ಸ್ಥಾಪನೆಯಾಗಿರುವ ಈ ಕಂಪನಿಗಳು ಮುಂದಿನ ದಿನಗಳಲ್ಲಿ ಉತ್ತಮವಾದ ಭವಿಷ್ಯ ಮತ್ತು ರೈತರು ಬೆಳೆದ ಉತ್ಪನ್ನಗಳಿಗೆ ಉತ್ತಮವಾದ ಬೆಲೆ ಸಿಗುವ ನಿಟ್ಟಿನಲ್ಲಿ ಈ ರೈತ ಉತ್ಪಾದಕ ಕಂಪನಿಗಳು ಕಾರ್ಯವನ್ನು ನಿರ್ವಹಿಸ್ತವೆ. ಸಂಪನ್ಮೂಲ ಸಂಸ್ಥೆಯಾಗಿ ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ಇವರು ಸಾಕಷ್ಟು ಮಾಹಿತಿಗಳನ್ನು ರೈತರಿಗೆ ನೇರವಾಗಿ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಳೆಗಳ ಮಾಹಿತಿ, ಗೊಬ್ಬರಗಳ ದರ ಹಾಗೂ ಇತರೆ ಯಾವ ರೀತಿ ಯಾವ ಬೆಳೆಗೆ ಯಾವ ಪ್ರಮಾಣದಲ್ಲಿ ಗೊಬ್ಬರಗಳನ್ನ ಹಾಕಬೇಕು, ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ ರಸಗೊಬ್ಬರಗಳ ನೀಡುವಿಕೆ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಸಂಪನ್ಮೂಲ ಸಂಸ್ಥೆ ಒದಗಿಸಿದೆ. ಈ ತರಳಬಾಳು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಸಿರಿಗೆರೆ ಅಡಿಯಲ್ಲಿ ಕೆಲಸ ಮಾಡುವ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಯಶಸ್ವಿಯಾಗಿ ಹದಿನೇಳು ರೈತ ಉತ್ಪಾದಕ ಕಂಪನಿಗಳನ್ನು ಸ್ಥಾಪನೆ ಮಾಡಲಾಗಿದೆ. ಕೊಡಗನೂರು ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿಯ ಅಧ್ಯಯನ ಪ್ರವಾಸದ ವಿವರ.
ಬರುವ ಈ ಸಂಶೋಧನಾ ಕೇಂದ್ರ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಬಾಗಲಕೋಟೆ ಅಂಡರ್ ಬರುತ್ತೆ ಇದು. ಇದು ಮೇಯ್ನ್ ನಮ್ಮಲ್ಲಿ ಇರೋದು ತೆಂಗು ಬಗ್ಗೆ ರಿಸರ್ಚ್, ತೆಂಗಿನೇ ಇಲ್ಲಿ ಹೆಚ್ಚಿನ ಒಂದು ರಿಸರ್ಚ್. ಇವತ್ತೊಂದು ಡೆಮೋ ಹಾಕಿದೀವಿ ಇದರಲ್ಲಿ. ಮತ್ತೆ ಇನ್ನೊಂದು ನಿಮಗೆ ಇದರಲ್ಲಿ ಬೆನಿಫಿಟ್ ಏನಂದ್ರೆ, ಈ ತರ ಮೊಟ್ಟೆಗಳನ್ನ ಮತ್ತೆ ಈ ಗರಿಗಳನ್ನ ಹಾಕೋದ್ರಿಂದ ಗರಿಯಲ್ಲಿ ಪೊಟ್ಯಾಶ್ ಅಂಶ ಇರುತ್ತೆ, ಪೊಟ್ಯಾಶ್ ಅಂಶನ ಇಲ್ಲಿಗೆ ಸೇರಿಸ್ದಂಗಾಗುತ್ತೆ.
ತಳಿಗಳು ಇವತ್ತು ಕೂಡ ಅರಸೀಕೆರೆ ಟಾಲು, ತಿಪಟೂರು ಟಾಲು ಅಂತ ಏನು ತಳಿಗಳು ಕರಿತೀವ, ಇವತ್ತು ಅವು ಫೇಮಸ್. ಯಾಕೆ ರೈತ ಉತ್ಪಾದಕ ಕಂಪ್ನಿ ಏನಿದೆಯಲ್ಲ, ನಮ್ಮ ಏನು ಕೊಡಗನೂರು ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪ್ನಿ, ನಾವು ಬರೀ ಗೊಬ್ಬರ ಬೀಜ ಮಾರಿದ್ರೆ ಆಗಲ್ಲ. ಜೊತೆಗೆ ಏನಪ್ಪ ಅಂದ್ರೆ ಈ ಥರ ನೀವು ಎಲ್ಲರೂ ತೆಂಗಿನ ತೋಟಗಳಿದಾವೆ ನಿಮ್ಮ ಊರಲ್ಲಿ, ತೆಂಗಿನ ತೋಟದಲ್ಲಿ ಅಂತರ ಬೆಳೆ ಮಾಡಿದ್ರೆ ನಮ್ಮ ನಿಂಬೆ ಇವನ್ ಏನು ನಿಂಬೆಕಾಯಿಗಳು ಬರ್ತಾವಲ್ಲ ಅವನ್ನ ನೇರವಾಗಿ ಮಾರ್ಬಾರ್ದು. ಈಗ ಏನು ಮಹಿಳಾ ಸಂಘಗಳಿಗೆ ಕೊಟ್ಟು ಉಪ್ಪಿನಕಾಯಿ ಮಾಡಿಸಿ ನಮ್ಮ ಸಂಘದ ಹೆಸರು ಹಾಕಿ ಮಾರಾಟ ಮಾಡ್ಬೇಕು.
ಉಪ್ಪಿನಕಾಯಿ ಮಾಡಿಸಿ
ಈಗೆಲ್ಲ ಅದನ್ನೇ ಮಾಡ್ತಿರೋದು. ನೀವು ನಂಬಲ್ಲ, ನಿನ್ನೆ ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ಉಪ್ಪಿನಕಾಯಿ ಅಂಗಡಿ ಹಾಕೊಂಡಿದ್ರು ಮೇಡಮ್. ಅವರಿಗೆ ಎರಡು ದಿವಸಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಗಿದೆ. ಮೂವತ್ತೈದು ಸಾವಿರ ಜನ ತಗೋತಾರೆ. ನಾವು ಅಂತೀವಿ ಯಾರು ತಗೊಂತಾರೆ ಸರ್, ಯಾರು ತಗೊಂತಾರೆ ಅಂತ.
ಇಪ್ಪತ್ತೈದು ತಗೊಂತಾರೆ, ಏ ತಗೊಂತಾರೆ.
ನಮ್ಮ ಎಫ್ ಪಿ ಒಗಳು ಆ ಥರ ಕೆಲಸ ಮಾಡಬೇಕು. ಯಾಕಂದ್ರೆ ನಮ್ಮ ಮೇಜರ್ ಕ್ರಾಪು ಈಗ ತೆಂಗು ಆಗಿರೋದ್ರಿಂದ ನಮ್ಮ ಕಡೆ ತೆಂಗು ಜಾಸ್ತಿ ಇದೆ, ತೆಂಗಿನ ತೋಟ ಕಡಿಯೋಕ್ಕಾಗಲ್ಲ. ಅವ್ನು ಉಳಿಸ್ಕೋಬೇಕಪ್ಪ ಅಂತಂದ್ರೆ ಈ ಥರ ಒಂದು ಅನುಕೂಲತೆ ಮಾಡ್ಬೇಕು. ನಿಮಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಆಗುತ್ತೆ.
ಆಗುತ್ತೆ ಆಗುತ್ತೆ. ಇಲ್ಲಿ ಬೆಳೆಯೋದೆಲ್ಲ ಮಾಡ.
ಇದರಲ್ಲಿ ಹುಳ ಬರ್ತದೆ. ಈಗ ಫಸ್ಟ್ ತೊಟ್ಟಿಗಳನ್ನ ಮಾಡ್ಬೇಕಾದ್ರೆ ಯಾವ ಮೆಜರ್ಮೆಂಟ್ ಅಲ್ಲಿ ಮಾಡ್ಕೋಬೇಕು ಅಂತ.
ಕೃಷಿ ವಿಜ್ಞಾನ ಕೇಂದ್ರ ಗೋಣಿಕೊಪ್ಪಲು, ಕೊಡಗು ಜಿಲ್ಲೆಗೆ ಭೇಟಿ.
ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಸೊ ನಿಮಗೆ ಹೇಗೆ ಕೆಲಸ ಮಾಡ್ತೀವಿ. ಸೊ ಇದು ಕರ್ನಾಟಕದ ಮೊದಲ ಕೆ ವಿ ಕೆ. ಸೊ ಇದು ಹನುಮನಮಟ್ಟಿ ಮತ್ತು ಇದು ಗದಗದೇನಿದೆಯಲ್ಲ, first batch K V K, ಎಪ್ಪತ್ತ ಆರನೇ ಇಸ್ವಿಲಿ ಸ್ಟಾರ್ಟ್ ಆಗಿದೆ ಇದು.
ನೋಡ್ರಿ, ನಾನು ನಿನ್ನೆ ಹೇಳ್ತಿದ್ದೆ.
ಸೊ ಎಪ್ಪತ್ತಾರನೇ ಇಸ್ವಿಲಿ ಸ್ಟಾರ್ಟ್ ಆದಂಥ ಕೆ ವಿ ಕೆ ಸಂಸ್ಥೆ ಹೆಸರುಘಟ್ಟದರ. ಅದು ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರಬೇಕು, ಕೊಡಗು ಅಂತಂದರೆ ಫಸ್ಟ್ ಬರೋದೇ ಕಾಫಿ, ಒಳ್ಳೆ ಮೆಣಸು ಅಂದರೆ ಪೆಪ್ಪರ್, ಕರಿಮೆಣಸು ಬಿಟ್ಟರೆ ಹಂದಿ. ಇದರಲ್ಲೂ ಬಂದರೆ ಅನಿಮಲ್ಸಲ್ಲಿ ಬಂದರೆ ಹಂದಿ. ಸೊ ನಮ್ಮ ಕಡೆಗೆಲ್ಲ ಹೇಗೆ ಮನೆಗೆ ಒಂದೊಂದು ಕುರಿಯ ಮಿನಿಮಮ್ ಸಾಕು ಕೆ ಜಿ ಹತ್ತತ್ರ ಬರ್ತದೆ.
ನೂರೈವತ್ತು ಕೆ ಜಿ ಹಂದಿ ಲಾಸ್ಟ್ ಎಷ್ಟು ಕೆ ಜಿ ತನಕ ಬರ್ತದೆ?
ಹೌದು, ಮುನ್ನೂರೈವತ್ತು ನಾನೂರು ಕೆ ಜಿ ಬಂದಿರೋ ನಿದರ್ಶನ ಇದೆ, ಎರಡೂವರೆ ಕೆ ಜಿ. ಸೊ ನೀವು ಎಷ್ಟು ಫೀಡ್ ಹಾಕ್ತಿರೋ, ಯೂಶಲಿ ಈ ಥರ ಬದುಕಲಿಕ್ಕೆ ಬೇಕೋ ಅಷ್ಟನ್ನು ಮಾತ್ರ ಕೊಟ್ಟು ನಾವು ಮಾಡ್ತಕ್ಕಂಥದ್ದು.
ಅದನ್ನ ಹೇಳಿ ಸರ್, ಅದನ್ನ.
ಸೊ ತಡಿ ಬರಲ್ಲ, ತಡಿ ಅಂತಂದ್ರೆ ಕೊಬ್ಬು ಬರೋದಿಲ್ಲ. ಸೊ ಆಗ ಮರಿಗಳ ಸಂಖ್ಯೆನೂ ಜಾಸ್ತಿ. ಜವಾರಿ ಆಡುಗಳಂತ. ಸೊ ಇಲ್ಲಿ ಆಕ್ಚುಲಿ ನಮ್ಮ ಭಾಗದಲ್ಲಾದ್ರೆ ಎಲ್ಲಾ ತಳಿಯ ಆಡುಗಳನ್ನು ನಾವು ಸಾಕ್ಬೋದು.
ಇಟ್ಕೊಂಡು ಅಲ್ಲಿ.
ಆದ್ರೆ ಇಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಎರಡ್ ಸಾವಿರದ ನೂರು ಮಿಲಿಮೀಟರ್ ಅಷ್ಟು ಮಳೆ ಆಗ್ತದೆ. ಸೊ ಏನು ಕೆ ಆರ್ ಎಸ್ಗೆಲ್ಲ ಹೋಗೋ ನೀರೆಲ್ಲ ಮೇಜರ್ ಇಲ್ಲೇ ಆಗ್ತಕ್ಕಂಥದ್ದು. ಈ ವರ್ಷ ಏನಿಲ್ಲ ಅಂದ್ರೂ ನೂರ ಹದಿನೈದರಿಂದ ನೂರ ಇಪ್ಪತ್ತು ಇಂಚು ಮಳೆ ಆಗಿದೆ.
ಆ ಕಡೆ ಹೋಗಿ ಫೋಟೋ ಹೊಡಿ ಈಗ, ಆ ಕಡೆ ಹೋಗಿ ಫೋಟೋ ಹೊಡಿ ಬೇಗ.
ಕಾರಣ ಇಷ್ಟೇ, ಇದರಲ್ಲಿ ಫ್ಯಾಟ್ ಕಡಿಮೆ ಇರುತ್ತೆ. ಸೊ ಮತ್ತೆ ಕಲರ್ ಕೂಡ ಇದಕ್ಕೆ ಕಂದು ಬಣ್ಣದಲ್ಲಿ ಬರ್ತಕ್ಕಂಥದ್ದು. ಇವೆರಡು ಅಷ್ಟೇ, ಪ್ರತಿ ಸರಿ ಹನ್ನೆರಡರಿಂದ ಹದಿನಾಲ್ಕು ಮರಿಯನ್ನು ಹಾಕ್ತವೆ, ವರ್ಷಕ್ಕೆ ಎರಡು ಸರಿ ಮರಿ ಹಾಕ್ತವೆ. ಮತ್ತೆ ಸೊ ನಾವು ಎರಡು ತಿಂಗಳು ಮರಿ ತಂದು ಸಾಕಿದ ನಂತರ ಹತ್ತರಿಂದ ಹನ್ನೊಂದನೇ
ವಿವಿಧ ಮೇವಿನ ತಳಿಗಳ ಕ್ರಾಪ್ ಕೆಫ್ಟೇರಿಯಾ ಅಂತೀವಿ. ಅಂದರೆ ನಿಮ್ಗೆ ಎಲ್ಲ ಥರದ ಮೇವಿನ ತಳಿಗಳನ್ನ ಪ್ರದರ್ಶಿಸಲಾಯಿತು. ಅಂದರೆ ರೈತರು ಯಾವ್ದಾರು ಸೀಡ್ಲಿಂಗ್ಸು ಅಥವಾ ಏನು ಕಟಿಂಗ್ಸ್ ಬೇಕು ಅಂತಂದರೆ ಇವು ಅಲ್ಲಿ ಇಲ್ಲಿ ತಗೊಂಡೋಗುವಂಥ ಅವಕಾಶನ ರೈತರಿಗೆ ಮಾಡಿಕೊಡಲಾಗಿದೆ.
ಮೂಲ ಬಳ್ಳಿನ ಒಂದ್ ಕಡೆ ಹಾಕ್ಬಿಟ್ರೆ ಅದು ಹಿಂಗೆ ಹಬ್ತಾ ಹೋಗುತ್ತೆ. ಹಬ್ತಾ ಹೋದಂಗೆ ನಾವು ಈ ಕಟ್ಟಿ ಕಟ್ಟಿ ಇದು ಮಾಡ್ಕೊಂಡ್ ಬರ್ತೀವಿ. ಕೊನೆಗೆ ಈ ತುದಿ ಇರುತ್ತಲ್ಲ, ಆ ತುದಿನ ಒಂದು ಒಂದು ಗಂಟು ಬಿಟ್ಕೊಂಡು ಕಟ್ ಮಾಡ್ಕೊಳ್ತೀವಿ. ಸೊ ಅದನ್ನ ತೆಗೆದು ನರ್ಸರಿ ಮಾಡ್ತಕ್ಕಂಥ. ಸೊ ಅದರಿಂದ ಮತ್ತೆ ಹೊಸ ಗಿಡ ಬರ್ತದೆ. ಸೊ ಇದು ಹೀಗೇನೆ ಹಿಂಗ್ ರನ್ ಆಗ್ತಾನೆ ಇರುತ್ತೆ ಬಳ್ಳಿ. ಸೊ ಇದರಿಂದ ಏನಂದ್ರೆ ಒಂದು ಬಳ್ಳಿಯಿಂದ ನಾವು ಜಾಸ್ತಿ ಬಳ್ಳಿನ ಮಲ್ಟಿಪ್ಲೈ ಮಾಡ್ಬೋದು. ಸೊ ಆ ಉದ್ದೇಶದಿಂದ ಇದು ಏನು ಇಲ್ಲಿ ನೋಡ್ತಾ ಇದ್ರೆ ಇದು ಕೂರ್ಗ್ ಅರ್ಕ ಕೂರ್ಗ್ ಎಕ್ಸೆಲ್ ಅಂತ. ಸಾಧಾರಣ ಕಾಳು ಮೆಣಸಲ್ಲಿ ಏನಾಗುತ್ತೆ, ಒಂದ್ ವರ್ಷ ಜಾಸ್ತಿ ಬಿಟ್ರೆ ಒಂದ್ ವರ್ಷ ಕಡಿಮೆ ಬಿಡುತ್ತೆ. ಬಟ್ ಈ ವೆರೈಟಿ ಏನಿದೆಯೋ ಪ್ರತಿ ವರ್ಷನೂ ರೆಗ್ಯುಲರ್ ಆಗಿ ಬಿಡ್ತದೆ ಇದು. ಸೊ ಇದು ನಮ್ಮ ಇನ್ನೊಂದು ಕೇಂದ್ರ ಇದೆ ಚೆಟ್ಟಳ್ಳಿ ಅಂತ. ಸೊ ಅವರು ಅಭಿವೃದ್ಧಿ ಪಡಿಸಿರೋ ತಳಿ ಇದು ಅರ್ಕ ಕೂರ್ಗ್ ಎಕ್ಸೆಲ್ ಅಂತ. ಸೊ ಇದು ತಳಿ ಇಲ್ಲಿ ಜಾಸ್ತಿ ಈಗ ಓಡ್ತಾ ಇದೆ. ಬಟ್ ನಮ್ಮ ಭಾಗದಲ್ಲೆಲ್ಲ ಏನ್ ನೋಡ್ತೀರಾ ಅದು ಪಣಿಯೂರ್ ತಳಿಗಳು. ಸೊ ಪಣಿಯೂರ್ ತಳಿ ಆ ಕಡೆ ಎಲ್ಲ ಜಾಸ್ತಿ ಇರೋದು. ಸೊ ಇದು ಈಗ ಇತ್ತೀಚಿನ ಒಂದು ಮೂರು ವರ್ಷದಿಂದ ಈ ತಳಿ ತುಂಬಾ ಪ್ರವರ್ಧಮಾನಕ್ಕೆ ಬಂದಿರೋದ್ರಿಂದ
ಒಂದು ಪೊನ್ನಂಪೇಟೆ ತಾಲೂಕು ಅಂತ ಬಂದಿದೆ, ಇನ್ನೊಂದು ವಿರಾಜಪೇಟೆ, ಹಾಗೆಯೇ ಸೋಮವಾರಪೇಟೆ ಸ್ವಲ್ಪ ಭಾಗ ಬಂದ್ಬಿಟ್ಟು ಕುಶಾಲನಗರ. ಸೊ ಮೂರಿದ್ದವೀಗ ಐದು ತಾಲೂಕಾಗಿದೆ. ಸೊ ನೀವು ಎಲ್ಲೇ ಹೋದ್ರೂ ಕೂಡ ನೀವು ಕಾಫಿ ಆಧಾರಿತ ಮಿಶ್ರ ಬೇಸಾಯ ಪದ್ಧತಿನೇ ನೋಡೋದು. ಕಾಡು ಅರಮನೆ, ಕಾಫಿ ಅರಮನೆ, ಕಾಡು.
ಕೃಷಿ ವಿಜ್ಞಾನ ಕೇಂದ್ರ ಆವರಣದಲ್ಲಿರುವ ಪುತುರಿ ರೈತ ಉತ್ಪಾದಕ ಕಂಪನಿ.
ಒಬ್ರಿಗೆ.
ಒಬ್ಬೊಬ್ರಿಗೆ ಸೆವೆನ್ ತೌಸಂಡ್ ಒಂದು share seven thousand five hundred.
ಏಳುವರೆ ಸಾವಿರ ಒಂದು share.
So ನೀವು ಲೆಕ್ಕ ಹಾಕೊಳ್ಳಿ ಆಗ ಎಷ್ಟು ಬಂಡವಾಳ ಬಂದಿದೆ ಅಂತ.
ತೊಂಬತ್ತು ಲಕ್ಷ.
ಹ್ಞೂ, ಅಷ್ಟು ಬಂದಿದೆ. ಸೊ ಟೂ ತೌಸಂಡ್ ಸೆವೆಂಟೀನಲ್ಲಿ ಫಸ್ಟ್ ಬಿಸ್ನೆಸ್ ಮಾಡಬೇಕಾದ್ರೆ ಕೆ ವಿ ಕೆ ಅವ್ರು ನಮಗೆ ಸ್ಪೇಸ್ ಕೊಟ್ಟರು, ಅಲ್ಲಿ ಬನ್ನಿ ಮಾಡಿ ಅಂತ. ಅದಾದಮೇಲೆ ನಾವು ಬೆಳೆದು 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 ಈ ಮಟ್ಟಕ್ಕೆ ನಮ್ಮದೇ ಇದು ಈ ಜಾಗ ಕೆ ವಿ ಕೆ, ಈ ಸ್ಟ್ರಕ್ಚರ್ ಎಲ್ಲ ಬಂದ್ಬಿಟ್ಟು ನಮ್ಮದೇ ಪುತ್ತರಿ ನಮ್ಮ ಕಂ ಸಂಸ್ಥೆದೇ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ನಾವು ಆ, ಜನರಿಗೆ, ನಮ್ಮ ಮೆಂಬರ್ಸ್ಗೆ ಏನು ಬೇಕು ಆ ಐಟಮ್ಸ್ನೆಲ್ಲ ಕೊಡ್ತೀವಿ. ಮಿಷಿನರಿಯಿಂದ ಹಿಡಿದು ಪೆಸ್ಟಿಸೈಡ್ಸ್ ಆಗಲಿ, ಕೆಮಿಕಲ್ಸ್ ಆಗಲಿ, ಫರ್ಟಿಲೈಸರ್ಸ್ ಎಲ್ಲ ಕೊಡ್ತೀವಿ. ಬಟ್ ಇಲ್ಲಿ ಏನು
ಸುತ್ತೂರು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ.
ಶುರುವಾಗಿದೆ. ಈ ಮೈಸೂರು ಭಾಗದಲ್ಲಿ ಏನೇನು ಹೆಂಗೆ ಟಿ ಕೆ ವಿ ಕೆ ದಾವಣಗೆರೆ ಭಾಗದಲ್ಲಿ ನೋಡ್ಕೊಳ್ಳುತ್ತೆ, ಹಂಗೆ ಮೈಸೂರು ಭಾಗದಲ್ಲಿ ನಾವು ಇಲ್ಲಿ ಸೇಮ್ ಅಲ್ಲಿ ನಿಮಗೆ ಆದ್ರೆ ಅಡಿಕೆ, ತೆಂಗು, ಅಡಿಕೆ ಸ್ವಲ್ಪ ಜಾಸ್ತಿ. ಇಲ್ಲಿ ಭತ್ತ, ಕಬ್ಬು, ಬಾಳೆ ಎಲ್ಲ ನೋಡ್ಬೇಕಾಗುತ್ತೆ. ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ.
ಕೃಷಿ ವಿಜ್ಞಾನ ಕೇಂದ್ರದಲ್ಲಿದ್ದೀವಿ. ನಮಗೆಲ್ಲ ಗೊತ್ತಿರೋಂಗೆ ಈ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಯಾವ ಥರ ಕೆಲಸ ಮಾಡುತ್ತೋ, ಸುತ್ತೂರು ಕೃಷಿ ವಿಜ್ಞಾನ ಕೇಂದ್ರನು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಒಂದು ಕೆಲಸ ಮಾಡೋದು. ಈಗ ನಾವು ಎರೆಹುಳ ಘಟಕದಲ್ಲಿದ್ದೀವಿ. ಈ ಎರೆಹುಳ ಗೊಬ್ಬರ ರೈತರಿಗೆ ಭಾಳಷ್ಟು ಯಾಕೆ ಮಾಡ್ಕೊಡ್ರಿ ಅಂತೀವಿ ಅಂತಂದ್ರೆ, ಮಣ್ಣಿನ ಫಲವತ್ತತೆ ಕಾಪಾಡ್ಕೊಳ್ಳೋಕೆ. ಅಡಿಕೆ ನಮ್ದು ಮೇನ್ ಕ್ರಾಪ್ ಆಗಿರೋದ್ರಿಂದ ಬರೀ ನಾವು ರಾಸಾಯನಿಕ ಗೊಬ್ಬರ ಹಾಕ್ತಿದೀವಿ, ಸಾವಯವ ಗೊಬ್ಬರ ಕೊಡಬೇಕು. ಇದ್ರ ಜೊತೆಗೆ ಇತ್ತೀಚೆಗೆ ನೋಡ್ರಿ, ಜೀವಾಮೃತ ಜೀವಾಮೃತ ಘನಾಮೃತ ಮತ್ತೆ ಆ ಥರ ಇರ್ತಾವ ನೋಡ್ರಿ. ಅವು ಈಗ ಬೇರೆ ಬೇರೆ ಥರದ್ದು ಇದನ್ನ ಮಾಡ್ಕೊಂತಾರೆ. ಅಂದ್ರೆ ನಮಗೆ ಸಿಗುವಂತ ಸಗಣಿಯಲ್ಲೇ ನೀವು ಅದನ್ನ ಎನ್ರಿಚ್ ಮಾಡ್ಕೊಂಡು ಬೆಳೆಗಳಿಗೆ ಸಿಗಂಗ್ ಮಾಡ್ರಿ ಅಂತ ಬಹಳಷ್ಟು ರೈತರು ಕೇಳ್ತಾರೆ, ಸರ್ ಸಾವಯವ ಅದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ, ಯಾವ್ದು ಹಾಕ್ಬೋದಾ, ಈ ಕಂಪ್ನಿ ಹಾಕ್ಬೋದಾ ಅಂತ. ನಿಮ್ದೇ ದೊಡ್ಡ ಕಂಪ್ನಿ, ರೈತರದೇ ದೊಡ್ಡ ಕಂಪ್ನಿ, ನಿಮ್ಮ ಹತ್ರ ಸಿಗುವಂತ ಸಗಣಿ ತ್ಯಾಜ್ಯ ವಸ್ತುಗಳನ್ನ ಕನ್ವರ್ಟ್ ಮಾಡ್ಬೋದು. ಇಲ್ಲೇ ನೋಡ್ರಿ ನೋಡಿ ಬಹಳಷ್ಟು ಸರಿ ಅಂತ ಜನ ವಾಸನೆ ಇರುತ್ತೆ ಸರ್ ಎರೆಹುಳ ಅಂತ. ನೋಡ್ರಿ, ಏನಾದ್ರು ಒಂದು ಸ್ಮೆಲ್ ಇದೆ ಅಂತ
ಇಲ್ಲ, ಸ್ಮೆಲ್ ಇಲ್ಲ.
ಒಂದು ಸ್ಮೆಲ್ ಇದೆ ಅಲ್ಲಲ್ಲ, ಬಹಳಷ್ಟು ಸರಿ ಮಾಡ್ಕೊಂಡ್ರಿ ಎರೆಹುಳ ಗೊಬ್ಬರ ಅಂತಂದ್ರೆ ಮನೆ ಹತ್ರ ಸ್ಮೆಲ್ ಆಗುತ್ತೆ ಅದು ಇದು ಅಂತೀವಿ. ಈ ತರ ಇದು ಪ್ಲಾಸ್ಟಿಕ್ ಅಲ್ಲೂ ಮಾಡ್ಕೋಬಹುದು, ಬೇರೆ ಬೇರೆ ತರ ಪದ್ಧತಿಗಳು.
ಹುಳ ಹರಿ ಹರಿ ಒಳಗೆ ಒಳಗೆ ಇರ್ತಾವೆ.
ಹ್ಮ್ ಅಲ್ಲ, ಇದು ಇದು ಇನ್ನೊಂದೇನಂದ್ರೆ ಇದು ಯಾಕೆ ಅನುಕೂಲ ಅಂತಂದ್ರೆ, ಈಗ ನಾಳೆ ಅಕಸ್ಮಾತ್ ಬೇಡ ಅಂದ್ರಪ್ಪ ಬೇರೆ ಕಡೆ ತಗೊಂಡು
ಜಾಗ ಜಾಗ ಚೇಂಜ್ ಮಾಡ್ಕೋಬಹುದು. ಶಿಫ್ಟಿಂಗ್.
ಶಿಫ್ಟ್ ಮಾಡ್ಕೊ ಸರಿ, ಮತ್ತೆ ಫೋನ್ ನೋಡಿ.
ರೆವೆನ್ಯೂ ಎಲ್ಲ ಅಫಿಷಿಯಲ್ ಹಾಕೊಂಡು ಕೊಟ್ಟಿದ್ರು ಅವರೆಲ್ಲ.
ಮತ್ತೆ ಐದು ವರ್ಷದಿಂದ ಬೆಳೀತಿದ್ದಾರೆ.
ಹಳೆ ಸಿಗ್ತಾವಣ್ಣ ಇವು ಈ ಥರ.
ಅವ್ರೇನ್ ಮಾಡ್ಕೊಂಡಿದ್ದಾರೆ, ಮೂರು ಜನ ಅಣ್ಣ ತಮ್ಮ, ಅವ್ರು ಮಾರ್ಕೆಟ್ನ ಬಾಂಬೆ ಕಂಡು ಹಿಡ್ಕೊಂಡ್ಬಿಟ್ಟಾರೆ. ಅವ್ರು ಆರಾಮಾಗಿ ಕಳಿಸ್ತಾರೆ.
ಆ ಥರ ಮಾಡ್ಕೋಬೇಕು.
ಇವರು ಜಗಳೂರಲ್ಲಿ ಓಂಕಾರಪ್ಪರು ಮಾಡ್ತಿದ್ದಾರೆ.
ಇಲ್ಲ ಈಗ ಏನ್ ಮಾಡ್ತಾರೆ, ಇವೆಲ್ಲ ನರ್ಸರಿ ಮಾಡ್ಬಿಡ್ಬೋದು. ಈ ಕಡ್ಡಿ ಎಲ್ಲ ನರ್ಸರಿ ಆಗುತ್ತೆ. ಇದು ಕಟ್ ಮಾಡ್ಬಿಟ್ಟು ಗಿಡ ನರ್ಸರಿ ಅಂತ ಗಿಡ ಇವನಾರ ಮಾರ್ಕೋಬೋದು. ಗಿಡ ಆಗ್ಬಿಟ್ರೆ ನಿಮಗೆ ಇದನ್ನ ಕಟ್ ಮಾಡಿ ಭೂಮಿ ಹಾಕ್ಬಿಟ್ರೆ ಎರಡಿಲ್ಲ ಮೂರು ತಿಂಗಳಿಗೆ ಬೇರೆ ಬಂದ್ಬಿಡುತ್ತೆ.